ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ, ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಹನೀಯರಿಗೆ ಧನ್ಯವಾದಗಳು. ತದನಂತರದಲ್ಲಿ ಬಾಗೋಜಿಕೊಪ್ಪ ಮಠದ ಪಟ್ಟದೇವರಾಗಿರುವಂತಹ ಶಿವಲಿಂಗೇಶ್ವರ ಪರಮಪೂಜ್ಯರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಸದಾಶಿವ ನಿಡೋಣಿ ಸರ್ ಅವರು ತಾವು ದಯವಿಟ್ಟು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಹಾಗೇನೆ ನಮ್ಮ ಸದಲ್ಗ ಪೂಜ್ಯರಾಗಿರುವಂತಹ ದರಿಕಾನಾಥ್ ಸರ್ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಕ್ನೂರು ಮಠದ ಪೂಜ್ಯರಾಗಿರುವಂತಹ ಗಜಾನನ ಅಪ್ಪಾಜಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಯಾವತ್ತೂ ಕೂಡ ಕಲಾವಿದರ ಕಣ್ಮಣಿ, ಕ್ರೀಡಾ ಪ್ರೋತ್ಸಾಹಕರಾಗಿರುವಂತಹ ಸನ್ಮಾನ್ಯ ಶ್ರೀ ಮಹಾವೀರಣ್ಣ ಮೊಯ್ತೇರ್ ಅವರಿಗೂ ಕೂಡ ಸಮಸ್ತ ನಿಪನಾಳ್ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾದ ಸ್ವಾಗತ ಜೊತೆಗೆ ಅವರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಶ್ರೀಯುತರಾಗಿರುವಂತಹ ಮಹಾವೀರಣ್ಣ ಮೊಯ್ತೇರ್ ಅವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಹಲೋ ಬಬಲಾದಿ ಮಠದ ಪರಮ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರು ಇದೀಗ ತಾನೇ ಈ ಒಂದು ಭವ್ಯವಾದಂತಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ ಮಾಳುವಣ್ಣ ನಿಪನಾಳ ಅಭಿಮಾನಿ ಬಳಗದ ವತಿಯಿಂದ ಆತ್ಮೀಯ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಬೆಂಕಿ ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದು ಅಪ್ಪಾಜಿ ಅವರಿಗೆ ಮಾದೇವಣ್ಣ ಗೋಡೇರವರು, ಮಾಳವಣ್ಣ ನಿಪನಾಳ್ರವರು, ದುಂಡಪ್ಪಣ್ಣ ನಂದಗಾವಿ ಅವರು, ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಹೊಳ್ಳಪ್ಪಣ್ಣ ಉದ್ಯಾಗೊಳ್ರವರು ಎಲ್ಲರೂ ಸೇರಿ ಅವರನ್ನ ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದ್ರೂ ಕೂಡ ನಮ್ಮ ಮಾಳು ಅಣ್ಣನ ಮೇಲೆ ಅಭಿಮಾನ, ಪ್ರೀತಿ, ವಾತ್ಸಲ್ಯನ ಇಟ್ಟು ಮಾಳು ಅಣ್ಣ ಅವರ ಕರೆಗೆ ಹೋಗೊಟ್ಟು ದೂರದ ಗುಮ್ಮಟ ನಗರಿ ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಬೆಂಕಿ ಬಬಲಾದಿ ಮಠದ ಪರಮ ಪೂಜ್ಯ ಸಿದ್ದರಾಮಾರ್ಜುನವರು ಇದೀಗ ತಾನೇ ಈ ಒಂದು ಭವ್ಯವಾದಂತಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ ಮಾಳು ನಿಪನಾಳ್ ಅಭಿಮಾನಿ ಬಳಗದ ವತಿಯಿಂದ ಅವರಿಗೆ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಪೂಜ್ಯರ ಸನ್ಮಾನದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗೋಣ ಆತ್ಮೀಯರೇ. ಹಾಗೆಯೇ ಇದೀಗ ತಾನೇ ಆಗಮಿಸಿರುವಂತಹ ಜಮಖಂಡಿ ನಗರದ ಖ್ಯಾತ ಉದ್ಯಮಿಗಳಾಗಿರುವಂತಹ ಸೂರಜನ ಪುಟ್ರಾಣಿ
ಜಾನಪದ ಗೀತೆಗಳನ್ನ ಹಿಂಗ್ ಕೇಳ್ಕೊಂಡು ಹಿಂಗ್ ಬಿಟ್ಬಿಟ್ಟು ಎಂಜಾಯ್ ಮಾಡ್ರಿ ಅಷ್ಟೇ. ಸೊ thank you, ಧನ್ಯವಾದಗಳನ್ನು ಹೇಳ್ತಾ ಈಗಾಗಲೇ ನಮ್ಮ ಕಾಮಿಡಿ ಕಿಲ್ಲಾಡಿಗಳು ಜೀ ಕನ್ನಡ ವಾಹಿನಿಯೊಳಗೆ ಮಿಂಚಿರುವಂತ ನಮ್ಮ ಪ್ರವೀಣ ಗಸ್ತಿ ಅವರು ಆಗಮಿಸ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಉತ್ತರ ಕರ್ನಾಟಕದೊಳಗೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತ ನಮ್ಮ ಎಲ್ಲೇಶ್ ಕುಮಾರ್ ಮಳವಂಕಿ ಅವರು ಕೂಡ ಆಗಮಿಸಿದ್ದಾರೆ. ಸೊ ಬೆಸ್ಟ್ ಕಾಮಿಡಿಯನ್ನು ಕೂಡ ಅವ್ರ ಜೊತೆಗೆ ಇಡೀ ಅವರ ಬಳಗ, ನಮ್ಮ ಬಿಲಾಲ್ ಕೋಟೆ ಸೂಪರ್ ಅಣ್ಣಾಜಿ ನಿಂದ ಸೂಪರ್ ಇದೆ. ಆಮೇಲೆ ನಮ್ಮೆಲ್ಲ ಕಲಾವಿದರು ಆಮೇಲೆ ಕರಿತೀನಿ ನಾನು ವೇದಿಕೆಗೆ. ದಯವಿಟ್ಟು ಯಾರ್ಯಾರು ಬಂದಿರಲ್ಲ ಕಲಾವಿದರೆಲ್ಲರೂ ವೇಟ್ ಮಾಡ್ರಿ. ಸೊ ಈ ವೇದಿಕೆ ಕಾರ್ಯಕ್ರಮ ಮುಗಿಸಿದ ಬಳಿಕ ನಿಮ್ಮೆಲ್ಲ ಕರೆಸ್ತೀನಿ. ಈಗ ನಮ್ಮ ಸೋಮು ಸರ್ ಅವರು ಕಾರ್ಯಕ್ರಮದ ಮುಖ್ಯ ಕಾರ್ಯಕ್ರಮವನ್ನು ಮುಂದುವರಿಸಬೇಕು.
ನಮ್ಮ ಜ್ಞಾನಪ್ಪಣ್ಣ ಚಲವಾದಿರವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಆತ್ಮೀಯವಾದ ಸ್ವಾಗತವನ್ನ ಕೋರ್ತಿದ್ದೀವಿ. ಅವರಿಗೆ ಮಾದೇವಣ್ಣ ಗೋಡೇರವರು, ಹೊಳ್ಳಪ್ಪನವರು ಎಲ್ಲರೂ ಸೇರಿಕೊಂಡು ಜ್ಞಾನಪ್ಪಣ್ಣ ಚಲವಾದಿರವರಿಗೂ ಕೂಡ ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಶ್ರೀಧರಾಗಿರುವಂತಹ ಆತ್ಮೀಯರಾಗಿರುವಂತಹ ಬಸವರಾಜಣ್ಣ ಮರಡಿರವರಿಗೂ ಕೂಡ ವೇದಿಕೆ ಪರವಾಗಿ ಸನ್ಮಾನ ಕಾರ್ಯಕ್ರಮ. ಹಾಗೇನೆ ನಮ್ಮ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು, ಯುವ ಉತ್ಸಾಹಿಗಳಾಗಿರುವಂತಹ, ಕ್ರೀಡಾ ಪ್ರೋತ್ಸಾಹಕರಾಗಿರುವಂತಹ, ಯುವ ರಾಜಕಾರಣಿಯಾಗಿರುವಂತಹ ಹಾಲಪ್ಪನ ಹುಕ್ಕೇರಿ ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತರಾಗಿರುವಂತಹ ಬಸವರಾಜನ ಇಳಿಗಾರ್ ಅವರಿಗೂ ಕೂಡ ಸನ್ಮಾನ. ಈ ಒಂದು ಸನ್ಮಾನ ತದನಂತರದಲ್ಲಿ ಎಲ್ಲ ಅತಿಥಿ ಅಭ್ಯಾಗತರಿಗೆ ಏಕಕಾಲದಲ್ಲಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಹಾಗೇನೆ ನಮ್ಮ ಮಾಳು ಅಣ್ಣ ನಿಪನಾಳ್ ಅವರ ಮೇಲೆ ಬಹಳ ಒಂದು ಅಭಿಮಾನ ಪ್ರೀತಿಯನ್ನು ಇಟ್ಟು ದೂರದ ಗುಲ್ಬರ್ಗಾ ಇಂದ ನಮ್ಮ ತಾಲೂಕಿಗೆ ಆಗಮಿಸಿರುವ ಬಾಬುರಾವ್ ನಿಡೋನಿ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಮ್ಮೆಲ್ಲ ಕಮಿಟಿ ಆಯೋಜಕರು ಸೇರಿಕೊಂಡು ಅವರನ್ನು ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಮಾಳು ನಿಪನಾಳ್ ಅವರು, ಮಾದೇವಣ್ಣ ಗೋಡೆಯರವರು, ದುಂಡಪ್ಪಣ್ಣ ನಂದಗಾವಿರವರು, ನಮ್ಮ ಶಿವು ಬಾಗಾಯಿ ಸರ್ ಅವರು, ಶಿವು ಲೋಳ್ಸರ್ ಅವರು, ಎಲ್ಲರೂ ಅವರಿವ್ರು ಅನ್ನದೆ. ತದನಂತರದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ ನಾವು ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಸಮಯದ ಅಭಾವ ಇರುವುದರಿಂದ ಎಲ್ರಿಗೂ ಕೂಡ ಏಕಕಾಲದಲ್ಲಿ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ. ಹಾಗೇನೆ ನಮ್ಮ ಆತ್ಮೀಯರು, ನಮ್ಮ ತಾಲೂಕಿನ ಖ್ಯಾತಿಗಳಾಗಿರುವಂತಹ ನಮ್ಮ ಬಾಬುರಾವ್ ನಿಡೋಣಿ ಸರ್ ಅವರು ಕೂಡ, ಸಾರಿ.